ಮಮತಾಕ್ಕನ ತುಷ್ಟೀಕರಣದಿಂದಾಗಿ ಪಶ್ಚಿಮ ಬಂಗಾಳದಾಗ ಆರ್ಥಿಕತೆ ಕುಸಿದು ಹೋಗೈತಿ. ಅಕ್ರಮ ವಲಸಿಗರಿಗೆ ಬಾಗಿಲು ತೆಗೆದು welcome ಮಾಡ್ತಾರ. ಹಿಂದೂಗಳ ಮೇಲಿನ ದೌರ್ಜನ್ಯ ಮುಂದುವರೆದೈತಿ. ಬಂಗಾಳದಾಗ ಮಹಿಳೆಯರಿಗೆ ಸುರಕ್ಷೆನ ಇಲ್ಲ.
Bengal is not a political battle for us, it is a civilizational battle for us.
BL Santosh ಅವರು ನಾಗರಿಕತೆಯ ಯುದ್ಧ ಅಂತ ಯಾಕೆ ಹೇಳಿದ್ರು? ಬಂಗಾಳದ ಸಂಸ್ಕೃತಿ ಉಳಿಬೇಕು ಅಂದ್ರ TMC ಅಳಿಬೇಕು. ಮೊನ್ನೆ ಬಿಜೆಪಿ ನಾಯಕ BL Santosh ಅವರು ಗೋವಾದಾಗ ಕೂತ್ಕೊಂಡು ಪಶ್ಚಿಮ ಬಂಗಾಳದಾಗ ಭೂಕಂಪ ಮಾಡ್ಸ್ಯಾರ. ಅವ್ರು ಕೊಟ್ಟಿದ್ ಒಂದು ಸ್ಟೇಟ್ಮೆಂಟ್ ಬಂಗಾಳದಾಗ ಒಂದ್ ರೀತಿ ಸಂಚಲನನ ಸೃಷ್ಟಿ ಮಾಡೈತಿ. ಅಂಥದ್ದು ಅವ್ರು ಏನ್ ಹೇಳಿದ್ರು, ಅದನ್ನು ಪಶ್ಚಿಮ ಬಂಗಾಳದಾಗ ಭೂಕಂಪ ಆಗೋ ಅಂತ ಮಾತು ಅವ್ರ ಬಾಯಿಂದ ಏನು ಬಂತು ಅದೆಲ್ಲ ಹೇಳ್ತೇನೆ. ಅದಕ್ಕಿಂತ ಮೊದಲ ನೀವಿನ್ನ ನಮ್ಮ Hosadigantha digital channel subscribe ಮಾಡಿಲ್ಲ ಅಂದ್ರ ಈಗ ಸಬ್ಸ್ಕ್ರೈಬ್ ಮಾಡ್ರಿ. ಸಿಂಪಲ್ ಹೇಳ್ಯಾರ್ರಿ, ಏನಂದ್ರ 2026 ಅಂದ್ರ ಇದ ವರ್ಷ ಪಶ್ಚಿಮ ಬಂಗಾಳದಾಗ ವಿಧಾನಸಭಾ ಎಲೆಕ್ಷನ್ ಬಂದಾವ. ಅಲ್ಲಿ ನಡೆಯೋದು ಅಧಿಕಾರಕ್ಕಾಗಿ ನಡೆಯೋ ಹೋರಾಟ ಅಲ್ಲ, ಅದು ನಾಗರಿಕತೆಯ ಯುದ್ಧ ಅಂತ ಹೇಳ್ಯಾರ. ಸಿವಿಲೈಸೇಷನ್ ಬ್ಯಾಟಲ್ ಅಂತ ಹೇಳ್ಯಾರ. ಇದು ಬಂಗಾಳಕ್ಕೆ ಸಂಬಂಧಪಟ್ಟಿದ್ದು. ಮಮತಕ್ಕ ಆಡಳಿತ ಮಾಡಕತ್ತಿರೋ ಪಶ್ಚಿಮ ಬಂಗಾಳದಾಗ ಅಂಥದ್ದು ಏನೈತಿ ಅಂತ ಹೋರಾಟ, ಯುದ್ಧ ಅನ್ನೋ ಶಬ್ದಗಳು ಬರಾಕತ್ತಾವ. ಅದನ್ನು ನಾಗರಿಕತೆಗಾಗಿ ಹೋರಾಟ. ಚುನಾವಣೆ ಹತ್ರ ಬರ್ತಿದ್ದಂಗ ಪಶ್ಚಿಮ ಬಂಗಾಳದಾಗ ಬಿಸಿ ಜಾಸ್ತಿ ಆಗೈತಿ. ಅಂತ ಬಿಸಿ ಬಿಸಿ ಟೈಮ್ ಒಳಗ BL Santosh ಅವರು ಹಿಂಗ್ ಒಂದು ಹೇಳಿಕೆ ಕೊಟ್ಟ ಮೇಲೆ ಪಶ್ಚಿಮ ಬಂಗಾಳದಾಗ ಸಂಚಲನ ಸೃಷ್ಟಿ ಆಗಲ್ದ ಬಿಡ್ತೈತೇನ್ರಿ? ಏನ್ ಹೇಳಾರು ಒಂದ್ಸಲ ಕೇಳ್ಕೊಂಬರ್ರಿ.
आपने बंगाल फिर से दूसरे बार कहा है, इसके लिए मैं करता हूँ, Bengal is not a political battle for us, it is a civilizational battle for us. We look at it in the same way. To save India, we have to win Bengal. Not to, that will not be our 19th or 20th state. To save India from a big demographic challenge, we want to win Bengal and we will win it done.
ಇವ್ರು ಹಿಂಗ ಹೇಳಿರೋದಕ್ಕೆ ಕಾರಣ ಏನ್ ಗೊತ್ತೈತೇನ್ರಿ? ಇವತ್ತಿನ ಈ ಕ್ಷಣದ ಮಮತಕ್ಕನ ಪಶ್ಚಿಮ ಬಂಗಾಳ ಹಿಂದಿನ ಜ್ಯೋತಿ ಬಸು ಬಂಗಾಳಕ್ಕಿನ್ನ ಏನು ಬೇರೆ ಇಲ್ಲ. ಕಮ್ಯುನಿಸ್ಟ್ರ ಆಡಳಿತದಾಗ ಯಾವ ರೀತಿ ಪಶ್ಚಿಮ ಬಂಗಾಳ ನಲಿಗೆ ಹೋಗಿತ್ತೋ ಮಮತಕ್ಕನ ಕೈಯಾಗ ಅದಕ್ಕಿನ್ನ ಜಾಸ್ತಿನ ಹದಗೆಟ್ಟೈತಿ. ಕಮ್ಯುನಿಸ್ಟ್ರು ಅದೆಷ್ಟಾಗುತ್ತೋ ಅಷ್ಟು ಪ್ರಗತಿಯನ್ನ ಸಮೃದ್ಧಿಯನ್ನ ಹಾಳು ಮಾಡಿದ್ರು. ಮಮತಕ್ಕ ಅವರೇ ಇಷ್ಟು ಮಾಡ್ಯಾರ, ನಾ ಯಾಕೆ ಬೇಡ ಅಂತ ಅದ್ರ ಡಬಲ್ ಯಾಕೆ 100% ಜಾಸ್ತಿನ ಹೆಚ್ಚಿಗೆ ಹಾಳು ಮಾಡ್ಯಾರ. ಮಮತಾಕ್ಕನ ಕೈಯಾಗ ಸಿಕ್ಕಾಕೊಂಡಿರೋ ಪಶ್ಚಿಮ ಬಂಗಾಳದ ಸಂಸ್ಕೃತಿ ಅದೋ ಗತಿ ತಲುಪಿಟ್ಟೈತಿ. ಮಮತಾ ಬ್ಯಾನರ್ಜಿ ಅವರ ತುಷ್ಟೀಕರಣ ನೀತಿ ಮಿತಿನ ಇಲ್ಲ. ಮಿತಿ ಮೀರಿದ ತುಷ್ಟೀಕರಣ, ಓಲೈಕೆ ರಾಜಕಾರಣ. ಪಶ್ಚಿಮ ಬಂಗಾಳ ಭಾರತದ ಪುನರುಜ್ಜೀವನದ ತೊಟ್ಲಾಗಿತ್ತು. ಈಗ TMC ತುಷ್ಟೀಕರಣದ ಹೊರೆಯಿಂದ ಕುಸಿಯಾಕತ್ತೈತಿ. ಹೆಂಗೈತಿ ತುಷ್ಟೀಕರಣ ಮಮತಾಕಂದು ಅಂದ್ರ, ನಾವು ಕಾಫಿರರ ವಿರುದ್ಧ ಹೋರಾಡಕತ್ತೀವಿ ಅಂತಾರ. ಕಾಫಿರರು ಅಂತ ಇಸ್ಲಾಂ ಅವರು ಕಾಫಿರರು ಅಂತ ಯಾರನ್ನ ಕರೀತಾರ ಗೊತ್ತೈತೇನ್ರಿ? ಮುಸ್ಲಿಮೇತರರನ್ನು.
ಮುಸ್ಲಿಮೇತರೆಲ್ಲ ಕಾಫಿರರು, ಅವ್ರನ್ನ ಸಾಯಿಸ್ಬೇಕು ಅನ್ನುವಂಥ ಮಾತುಗಳು ಭಾಳ ಕೇಳಿಸ್ತಾವ. ಮಮತಾ ಬ್ಯಾನರ್ಜಿ ಅವರು ಮುಸ್ಲಿಂ ಮತಾಂಧರ ತುಷ್ಟೀಕರಣಕ್ಕಾಗಿ ಏನಂತಾರಂದ್ರ ಕಾಫಿರರ ಜೊತೆ ನಾವು ಹೋರಾಡಕತ್ತೀವಿ ಅಂತಾರ. ತುಷ್ಟೀಕರಣದ ಲೆವೆಲ್ ನೋಡ್ರಿ. 13 ವರ್ಷ ಆಡಳಿತ ಮಾಡಿದ್ರು ಮಮತಾ ಬ್ಯಾನರ್ಜಿ ಅವರು ವೆಸ್ಟ್ ಬೆಂಗಾಲ್ ಒಳಗ. ಯಾವ ರೇಂಜಿನ ತುಷ್ಟೀಕರಣ, ಯಾವ ರೇಂಜಿನ ಓಲೈಕೆ ರಾಜಕಾರಣ ಅಂದ್ರ ಹೆಂಗ್ ಜನಸಂಖ್ಯೆ ಏರಾಕತ್ತೈತಂದ್ರ ಪಟ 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 ಮ್ಯಾಲ ಹೊಂಟೈತಿ. ದೇಶದ 4ನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಅನ್ಸ್ಕೊಂಡ್ಬಿಟ್ಟೈತಿ. ಪಟ ಪಟ ಜನಸಂಖ್ಯೆ ಹೆಂಗ್ ಏರ್ತೈತಿ ಅಂದ್ರ ಬಾಜು ಇರೋ ಬಾಂಗ್ಲಾದೇಶದ ನುಸುಳುಕೋರರು ಯಾರ್ದು ಅಂಜಿಕೆ ಇರ್ಲಾರ್ದಂಗ ಊರೊಳಗ್ ಹೊಕ್ಕಾಕತ್ತಾರ. ಅವರ ಸಂಸ್ಕೃತಿಯನ್ನ ಪಶ್ಚಿಮ ಬಂಗಾಳದಾಗ ಹೇರಾಕತ್ತಾರ. ನಿಜವಾಗ್ಲೂ ಮಣ್ಣಿನ ಗುಣ, ಪಶ್ಚಿಮ ಬಂಗಾಳದ ಮಣ್ಣಿನ ಗುಣ ಅಲ್ಲಿ ಉಳಿದಿಲ್ಲ. ಈ ನುಸುಳುಕೋರರು, ರೋಹಿಂಗ್ಯಾಗಳು ತುಷ್ಟೀಕರಣದಿಂದಾಗಿ ಹೆಚ್ಚಾಗಿ ಹೋಗ್ಯಾರ. ಒಂದ್ ರೀತಿ ಹೇಳ್ಬೇಕು ಅಂದ್ರ ಪಶ್ಚಿಮ ಬಂಗಾಳಗೆನ ಮಮತಾ ಅಕ್ಕನ ಆಡಳಿತ ಸಾಕ್ ಸಾಕಾಗಿ ಹೋಗೈತಿ. TMC ಇಲ್ದ ಪಶ್ಚಿಮ ಬಂಗಾಳ ಆಗಬೇಕು. ಮೊದಲಿನ ಪಶ್ಚಿಮ ಬಂಗಾಳ ಹೆಂಗಿತ್ತು ಗೊತ್ತೇನ್ರಿ? ಒಂದು ಮಾತು ರೂಢಿ ಆಗ್ಬಿಟ್ಟಿತ್ತು, ಇವತ್ತು ಬಂಗಾಳ ಯೋಚನೆ ಮಾಡೋದನ್ನ ನಾಳೆ ಭಾರತ ಯೋಚನೆ ಮಾಡ್ತೈತಿ ಅಂತ. ಅಷ್ಟು ಮುಂದಾಲೋಚನೆ, ಅಷ್ಟು ಶಾರ್ಪ್ನೆಸ್ಸು, ಆ ಮಣ್ಣಿನ ಗುಣನ ಹಂಗಿತ್ತು. ಅಲ್ಲಿಂದ ಬಂದವರು ಕೂಡ ಅಂಥ ಕೆಲಸಗಳನ್ನ ಮಾಡ್ಯಾರ. ಬಂಕಿಂ ಚಂದ್ರ ಚಟರ್ಜಿ, ಸ್ವಾಮಿ ವಿವೇಕಾನಂದ, ಅರಬಿಂದೋ, ರವೀಂದ್ರನಾಥ್ ಟ್ಯಾಗೂರ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇಂಥ ರತ್ನಗಳನ್ನ ಭಾರತಕ್ಕೆ ಕೊಟ್ಟಿದ್ದೇ ಬಂಗಾಳ. ಅಂತ ರಾಜ್ಯ, ಅಂತ ಸಮೃದ್ಧಿ ಭರಿತವಾದ ನಾಡು ಈಗ ಹೆಂಗೈತ್ರಿ? ಏನೂ ಸರಿ ಇಲ್ಲ. ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಮುಖ್ಯವಾಗಿ ಒಬ್ಬ ಮಹಿಳಾ CM ಇರೋ ರಾಜ್ಯದಾಗ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂದ್ರ ಹೆಂಗ್ ನೋಡ್ರಿ ನೀವು. ಅಪರಾಧ ಕೃತ್ಯಗಳು ಹೆಚ್ಚಾಗ್ಯಾವ, ಜನಸಂಖ್ಯೆ ಹೆಚ್ಚಾಗತೈತಿ, ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗತೈತಿ, ಪಶ್ಚಿಮ ಬಂಗಾಳದ ಸಂಸ್ಕೃತಿ ನಾಶ ಆಗತೈತಿ. ಒಂದ್ ರೀತಿ ಸಮೃದ್ಧ ಭರಿತ ನಾಡು ಬಂಜರು ಬೀಡಾಗ್ಬಿಟ್ಟೈತಿ. 3 ದಶಕಕ್ಕಿಂತ ಹೆಚ್ಚಿನ ಕಾಲ ಕಮ್ಯುನಿಸ್ಟ್ರು ವೆಸ್ಟ್ ಬೆಂಗಾಲ್ನ ಆಳಿದ್ರು. ಅವರು ಗಾಯ ಮಾಡಿ ಹೋಗಿದ್ರು. ಎಲ್ಲರಿಗೂ ಏನ್ ಅನ್ನಿಸ್ತು, 2011ರಾಗ ಮಮತಾ ಬ್ಯಾನರ್ಜಿ ಅವರು ಗಾಯ ಎಲ್ಲ ವಾಸಿ ಮಾಡ್ತಾರು ಅನ್ಕೊಂಡ್ರು. ಆದ್ರ ಮಮತಾ ಬ್ಯಾನರ್ಜಿ ಮಾಡಿದ್ದು ಗಾಯದ ಮೇಲೆ ಉಪ್ಪು ಸುರಿದು ಗಾಯ ದೊಡ್ಡದು ಮಾಡಿದ್ರು. ಅದಷ್ಟೇ ಸಾಕಾಗಂಗಿಲ್ಲ ಅಂತ ಹೆಚ್ಚಿನ ಗಾಯ ಮಾಡ್ಬಿಟ್ರು, ಆ ರೇಂಜ್ಗೆ ಹಾಳು ಮಾಡ್ಬಿಟ್ರು. ಹೇಳಿದ್ನಲ್ರಿ, ಒಂದು ಧರ್ಮದವ್ರನ್ನ ಓಲೈಸ್ಬೇಕು, ಅವರ ವೋಟ್ ಬ್ಯಾಂಕ್ ಅನ್ನ ಗಟ್ಟಿ ಮಾಡ್ಕೋಬೇಕು ಅಂತ ನುಸುಳುಕೋರನ್ನು ಒಳಗ್ ಬಿಟ್ಕೊಂಡ್ರು. ಇಲ್ಲಿದ್ದ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಕ್ ಶುರು ಮಾಡಿದ್ರು. ಮೊದಲಿಗೆ ಅವರ ನಂಬಿಕೆ ಮೇಲೆ ಹೊಡೆದ್ರು. ಸಾಕಷ್ಟು ದೇವಸ್ಥಾನಗಳು ಮುಚ್ಚಿ ಹೋದು. ಎಲೆಕ್ಷನ್ಕಿನ್ನ ಮುಂಚೆ ಜೈ ದುರ್ಗಾಮ ಅಂತಿದ್ರು. ಎಲೆಕ್ಷನ್ ಮುಗಿದ್ಮೇಲೆ ಏನಂತಾರಂತ ನೀವು ಕೇಳಿಸ್ಕೊಂಡಿರಲ್ಲ.
ದುರ್ಗಾ ಪೂಜೆ ಮಾಡೋ ಪಶ್ಚಿಮ ಬಂಗಾಳದಾಗ ದುರ್ಗಾದೇವಿ ದೇವಸ್ಥಾನಗಳ ಮುಚ್ಚಾಕತ್ತಾವು. ಬರೀ ಒಂದೇ ಒಂದು ಕಾರಣ, ಅಕ್ಕಪಕ್ಕ ಮಸೀದಿಗಳು ಇದ್ದಿದ್ದಕ್ಕಾಗಿ. ಮೊಹರಂ ಮೆರವಣಿಗೆ ಬಂದ್ರ ದುರ್ಗಾ ಮೂರ್ತಿ ಮೇಲೆ ಮುಸುಕ್ ಹಾಕ್ಬೇಕು, ದೇವಸ್ಥಾನಗಳ ಬಾಗಿಲು ಮುಚ್ಚಬೇಕು. ದುರ್ಗಾ ಮೂರ್ತಿ ವಿಸರ್ಜನೆ ಮಾಡೋ ಸಂದರ್ಭದಾಗ ಮೊಹರಂ ಬಂದ್ರ ಮೊಹರಂ ನಡಿತೈತಿ, ದುರ್ಗಾ ವಿಸರ್ಜನೆ ನಡೆಯುವುದಿಲ್ಲ. ಇಷ್ಟೊಂದು ಹಿಂದೂ ದ್ವೇಷ, ಭಾರತ ದ್ವೇಷ ಅವರ ಮನಸ್ಸೊಳಗ ಕೂತು ಬಿಟ್ಟೈತಿ. ಅವ್ರಿಗೆ ಬೇಕಾಗಿರೋದು ತಾವು ಅಧಿಕಾರದಾಗಿರ್ಬೇಕು, ಅದಕ್ಕಾಗಿ ಏನು ಮಾಡಬೇಕು ಅದೆಲ್ಲ ಮಾಡಾಕತ್ತಾರ. ಇದೆಲ್ಲ ನಡೆದಿದ್ರಿಂದಾಗಿ ಬಂಗಾಳದೊಳಗ ಆರ್ಥಿಕತೆ ಹೆಂಗ ಕುಸಿದು ಬಿದ್ದೈತಿ, ಅದು ಯಾವ ರೀತಿ ಹೊಡೆತ ಬಿದ್ದೈತಿ ಅಂತ ಹೇಳ್ತೀನಿ ಕೇಳ್ರಿ. ಮಮತಕ್ಕನ 13 ವರ್ಷದ ಆಡಳಿತದಾಗ 6,668 ಕಂಪನಿಗಳು ಪಶ್ಚಿಮ ಬಂಗಾಳ ಬಿಟ್ಟು ಹೋಗ್ಬಿಟ್ಟಾವ. ಅಲ್ಲಿ ಅವ್ರಿಗೆ ಸೇಫ್ಟಿ ಇಲ್ಲ, ಅವ್ರು ಏನ್ ಮಾಡ್ಬೇಕು? ಕಂಪನಿ ನಡೆಸ್ತಾವು ಅಂದ್ರ ಅಲ್ಲಿನ ಸರ್ಕಾರ ಸಾಥ್ ಕೊಡ್ಬೇಕು. ಮಮತಕ್ಕನ ಕಡೆಯಿಂದ ನಿಮಗ ಯಾವ ಸಾಥು ಸಿಗೋದಿಲ್ಲ. ವೆಸ್ಟ್ ಬೆಂಗಾಲ್ನ್ಯಾಗ ಮುಖ್ಯವಾಗಿ ಕಾಡಾಕತ್ತಿರೋ ಸಮಸ್ಯೆ ನಿರುದ್ಯೋಗ, ಹೆಣ್ಣು ಮಕ್ಕಳ ರಕ್ಷಣೆ ಕೊರತೆ. ನಿರುದ್ಯೋಗ ಸಮಸ್ಯೆಯಿಂದಾಗಿ 22ರಿಂದ 30 ಲಕ್ಷ ಜನ ಬಂಗಾಳ ಬಿಟ್ಟು ಬ್ಯಾರೆ ಬ್ಯಾರೆ ರಾಜ್ಯಗಳಿಗೆ ದುಡಿಯಾಕಂತ ವಲಸೆ ಹೋಗ್ಯಾರು. ಇತ್ತೀಚಿನ CAG ವರದಿ ಪ್ರಕಾರ ವೆಸ್ಟ್ ಬೆಂಗಾಲ್ನ ಸಾಲ ಮತ್ತು GSDP ಅನುಪಾತ ಎಷ್ಟೈತಿ ಅಂದ್ರ 33.7% ತಲುಪೈತಿ. ಇಷ್ಟೆಲ್ಲ ಹಾಳು ಮಾಡಿದ ಮೇಲೂ ಇನ್ನ ಮನಸ್ಸು ತುಂಬುವಲ್ತು. ನಾನೇ ಸರಿ, ನಾ ಹೇಳಿದ್ದೇ ಸರಿ, ತುಷ್ಟೀಕರಣಕ್ಕಾಗಿ ಏನು ಬೇಕಾದ್ರೂ ಮಾಡ್ತೀವಿ ಅಂತ TMC ಸರ್ಕಾರ ಬಂಗಾಳೊಳಗ ಪಣ ತೊಟ್ಟುಬಿಟ್ಟೈತಿ. ಮಮತಕ್ಕ ಯಾರ ಮಾತು ಕೇಳಕ್ಕೂ ರೆಡಿ ಇಲ್ಲ. ಕೇಂದ್ರದಿಂದ ಬರೋ ಯಾವ ಆದೇಶನೂ ಅವ್ರಿಗೆ ಸಂಬಂಧನ ಪಟ್ಟಿಲ್ಲ ಅನ್ನೋ ಹಂಗಿರ್ತಾರ. ಇಡೀ ದೇಶದಾಗ ವಕ್ಫ್ ಸಂಚಲನ ಮೂಡ್ತು, ಆದ್ರ ಮಮತಕ್ಕನ ರಾಜ್ಯದಾಗ ವಕ್ಫ್ ಪರವಾಗಿ ಮಮತಕ್ಕನ ನಿಂತ್ಕೊಂಡ್ರು. ತುಷ್ಟೀಕರಣ ಎಲ್ಲಿ ಐತಿ ನೋಡ್ರಿ. ಸೊ BL Santosh ಅವರು ಈ ರೀತಿಯಾದಂಥ ಒಂದು ಮಾತನ್ನ ಯಾಕೆ ಹೇಳಿದ್ರು ಅಂತ ಗೊತ್ತಾಯ್ತಲ್ರಿ. ಅಧಿಕಾರಕ್ಕಾಗಿ ಅಲ್ಲ, ನಾಗರಿಕತೆಯ ಯುದ್ಧ ಅಂತ. ಅಲ್ಲಿನ ಸಂಸ್ಕೃತಿಯನ್ನ ಉಳಿಸ್ಬೇಕು ಅಂದ್ರ TMCನ ಅಲ್ಲಿಂದ ಅಳಿಸ್ಬೇಕು. ಈ ಮಾತು ಇವತ್ತ ಪಶ್ಚಿಮ ಬಂಗಾಳಕ್ಕಾಗಿ ಹೇಳ್ಯಾರ, ನಾಳೆ ಭಾರತಕ್ಕಾಗಿನೇ ಹೇಳೋ ಪರಿಸ್ಥಿತಿ ಬಂದರೂ ಬರ್ಬೋದು. ಅದಕ್ಕಾಗಿ ನಾವೆಲ್ಲ ಎಷ್ಟು ಹುಷಾರಾಗಿರ್ಬೇಕು ಅನ್ನೋದನ್ನ ನಮಗೆ ನಾವೇ ಪ್ರಶ್ನೆ ಮಾಡ್ಕೋಬೇಕು.